Hi friends, welcome back to Kavitha Kannada vlogs. ಇವತ್ತು ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿ ಒಂದು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ವಾಚ್ ಮಾಡಿ, ಸ್ಕಿಪ್ ಮಾಡದೆ. ತನು ಕೂಡ ಬಂದಿದ್ದಾಳೆ. ನನ್ನ ಫ್ರೆಂಡ್ ಮಗಳ Half Saree Function ಇದೆ, ಅದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಇವತ್ತಿನ ವ್ಲಾಗ್ಸ್ ಚೆನ್ನಾಗಿರುತ್ತೆ, ಅಲ್ಲಿ ನಡೆದಂಥ ಪ್ರೋಗ್ರಾಮ್ದು ಎಲ್ಲವೂ ಕೂಡ ಇರುತ್ತೆ. ಸೊ ಶಿವ ಅವ್ರು ಕೊಡಿಸಿದ ಸೀರೆ ಇದು, ಸೆಕೆಂಡ್ ಸ್ಯಾರಿ ವೇರ್ ಮಾಡಿದ್ದೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಹೋಗಿ ಫಂಕ್ಷನ್ಗೆ ಹೋಗಿ ಮುಗಿಸ್ಕೊಂಬರ್ತೀವಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇವತ್ತು ನನ್ನ ರಂಗೋಲಿಯಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶುವಲ್ ರುಟೀನ್ನ ಶೇರ್ ಮಾಡ್ತಾ ಇದ್ದೀನಿ. ಯಾವುದೇ ರೀತಿ ರೆಸಿಪಿಗಳನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇಲ್ಲ. ಬೆಳಗ್ಗೆ ಎದ್ದು ರಂಗೋಲಿ ಎಲ್ಲ ಹಾಕಿ ಮನೆಯೆಲ್ಲ ಕ್ಲೀನ್ ಮಾಡಿ, ಅದಾದ ನಂತರ ಬಿಸಿನೀರು ಪ್ರತಿನಿತ್ಯ ನಡೆಯುವಂಥ ಒಂದು ರುಟೀನ್ ಇದು. ಸೊ ಬಿಸಿನೀರಿಗೆ ಇಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಬಿಸಿನೀರು ಕುಡ್ದಾದ್ಮೇಲೆ ಸ್ವಲ್ಪ ಸಬ್ಜಾ ಸೀಡ್ಸ್ ಎಲ್ಲ ಹಾಕ್ಕೊಂಡು ನಾನು ಬಿಸಿನೀರು ಕುಡಿದೆ. ಇವತ್ತು ಸಂಡೇ, ನನ್ನ ಫ್ರೆಂಡ್ ಮಗಳದೊಂದು Half Saree Function ಇದೆ. ಹಾಗಾಗಿ ಸಿಂಪಲ್ಲಾಗಿ ರವಾ ಮಸಾಲ ಇಡ್ಲಿ ಮಾಡೋಣ ಅಂಥೇಳಿ ರವಾ ಮಸಾಲ ಇಡ್ಲಿ ಮಾಡಿದ್ದೆ. ಆ್ಯಂಡ್ ಬ್ರೇಕ್ಫಾಸ್ಟ್ಗೆ ಇಡ್ಲಿ ಚಟ್ನಿ ಮಾಡಿದ್ದೆ. ಮಧ್ಯಾಹ್ನಕ್ಕೆ ಫಂಕ್ಷನ್ ಬೇರೆ ಹೋಗೋದಿತ್ತು, ಹಾಗಾಗಿ ಏನು ಜಾಸ್ತಿ ರೆಸಿಪಿಗಳನ್ನ ಮಾಡಲಿಕ್ಕೆ ಹೋಗಲಿಲ್ಲ. ಇಲ್ಲಿ ಸಪೋಟ ಜ್ಯೂಸ್ ಮಾಡಿಕೊಟ್ಟೆ ಓಂಕಾರ್ಗೆ ಆ್ಯಂಡ್ ಹಸ್ಬೆಂಡ್ಗೆ. ನನಗೆ ಸ್ವಲ್ಪ ಟೀ ಕುಡಿಯೋಣ ಅನ್ನಿಸ್ತಾ ಇತ್ತು, ಚಳಿ ಚಳಿ ಅನಿಸಿ ಬೆಳಗ್ಗೆ. ಸೊ ಹಾಗಾಗಿ ವೆದರ್ ಕೂಲ್ ಇರೋದ್ರಿಂದ ನಾನೊಂದು ಕಪ್ ಟೀ ಮಾಡ್ಕೊಂಡು ಕುಡಿದೆ, ಅವ್ರಿಗೆ ಜ್ಯೂಸ್ ಮಾಡಿಕೊಟ್ಟೆ. ಅದಾದ ನಂತರ ನಾನು ಯಾವ ರೆಸಿಪಿನೂ ತೋರಿಸ್ಲಿಕ್ಕೆ ಹೋಗಿಲ್ಲ, ಯಾಕಂದರೆ ಬೇಗ ಬೇಗ ಕೆಲಸ ಆಗಬೇಕಿತ್ತು ನಾನು ಫಂಕ್ಷನ್ಗೆ ಹೋಗೋದ್ರಿಂದ. ಸೊ ಇಲ್ಲಿ ಮಸಾಲ ರವಾ ಇಡ್ಲಿ ಮತ್ತು ಚಟ್ನಿಯನ್ನು ಮಾಡಿದ್ದೆ, ಸೂಪರಾಗಿತ್ತು. ಆ್ಯಕ್ಚುಲಿ ಶೇರ್ ಮಾಡಿದರೆ ಚೆನ್ನಾಗಿತ್ತು ಅನಿಸುತ್ತೆ, ಬಟ್ ಎಲ್ರಿಗೂ ಮಸಾಲೆ ರವೆ ಇಡ್ಲಿ ಮಾಡೋದು ಗೊತ್ತೇ ಇರುತ್ತೆ. ಹಾಗಾಗಿ ಬೇಡ, ಏನು ಶೇರ್ ಮಾಡೋದು ಬೇಡ ವಿಡಿಯೋ ಅಂದ್ಕೊಂಡು ಬೇಗ ಬೇಗ ಎಲ್ಲ ಟಿಫನ್ ಎಲ್ಲ ರೆಡಿ ಮಾಡಿದೆ. ತನು ಕೂಡ ಫಂಕ್ಷನ್ಗೆ ನನ್ನ ಜೊತೆ ಬರ್ತಾಳೆ, ಹಾಗಾಗಿ ತನುಗೂ ಬರೋಕ್ಕೆ ಹೇಳಿದ್ದೆ, ಬಂದಳು. ಬೇಡ ಬೇಡ ಅಂದರು, ಒಂಚೂರು ಲೈಟಾಗಿ ಮೇಕಪ್ ಮಾಡ್ತೀನಿ ಬನ್ನಿ ಅಂಥೇಳಿ ಕೂಡಿಸ್ಕೊಂಡು ಇಲ್ಲಿ ಸ್ವಲ್ಪ ಮೇಕಪ್ ಸೆಷನ್ ನಡೀತಾ ಇದೆ. ಸೊ ನಾನು ಕಾಮನಾಗಿ ಮೇಕಪ್ ಎಲ್ಲ ಅಷ್ಟಾಗಿ ಮಾಡ್ಕೊಳ್ಳೋಕೆ ಇಷ್ಟಪಡಲ್ಲ, ಆದಷ್ಟು ನ್ಯಾಚುರಲ್ ಆಗಿ ಹೋಗೋದು. ಇವಳು ಲೈಟಾಗಿ ಒಂಚೂರು ಮೇಕಪ್ ಮಾಡ್ತೀನಿ ಬನ್ನಿ, ಎಷ್ಟೊಂದು ದಿನ ಆಯಿತು ನಾನು ನಿಮ್ಮನ್ನ ರೆಡಿನೇ ಮಾಡಿಲ್ಲ ಅಂಥೇಳಿ ತುಂಬ ಇಷ್ಟಪಟ್ಟು ಮಾಡ್ತಾಯಿದ್ಲು. ಹಾಗಾಗಿ ಸರಿ ಅಂಥೇಳಿ ಇದು ಮಾಡ್ತಾಯಿದ್ದೆ. I liner ಹಾಕ್ತೀನಿ ಅಂದ್ಲು, ಬೇಡ ನಾನೇ ಕಾಜಲ್ ಹಾಕ್ಕೊಂಡ್ಬಿಡ್ತೀನಿ ಅಂಥೇಳಿ ಹೇಳಿದೆ. ಸೊ ನನ್ನ ಮಗಳು ರೆಡಿ ಮಾಡ್ತಾ ಇರೋದು ನನ್ನ ಫೈನಲಾಗಿ ನನ್ನ ಮೇಕಪ್ ಕೂಡ ಇವಾಗ ಮುಗೀತು.
ಮೂರೇ ಜನ ಹೊರಡ್ತಾ ಇದ್ದೀವಿ. ಹಸ್ಬೆಂಡ್ಗೆ ಪೂಜೆ ಇದೆ ಅಂತ ಹೋಗಿದ್ದಾರೆ. ಸೊ ನಾವು ಹೋಗ್ತಾ ಇದ್ದೀವಿ. ಹಾಯ್ ಮಾಡಿ ಒಮ್ಮೆ. ಹಾಯ್.
ಹಾಯ್.
ಓಂಕಾರ ಇದ್ದಾನೆ, ತನು, ನಾನು. ಸೊ ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್. ಇವಾಗ ಮಗುಗೆ ಏನಾದ್ರು ಗಿಫ್ಟ್ ತಗೊಂಡು ಹೋಗೋಣ ಅಂತ ಹೋಗ್ತಾ ಇದ್ದೀವಿ.
ನಾವು ಮೂರು ಜನ ಹೋಗ್ತಾ ಇರೋದ್ರಿಂದ ಆಟೋದಲ್ಲೇ ಹೋಗ್ತಾ ಇದ್ದೀವಿ. ನಮ್ಮ ಮನೆಗೆ ಹತ್ರನೇ ಅವರು ಫಂಕ್ಷನ್ ಇಟ್ಕೊಂಡಿರೋದು ಕೂಡ.
ಅಡ್ರೆಸ್ ಸಿಗದೆ ಪರದಾಡುತ್ತಿರುವ ಯೂಟ್ಯೂಬರ್ಸ್ಗಳು. ಅಲ್ಲೇ ಇಳ್ಕೊಂಬಿಟ್ವಿ. ಫುಲ್ ಗುಡ್ಡೆ ಅಂತ ಅನ್ಕೊಂಡಲ್ಲ, ಇಲ್ಲೇ ಇದೆ ನಾನು ಇದೇನು.
ಓಲ್ಡ್ ಆಗ್ಬಿಟ್ಟಿದೆ ಈ ಮನೆ.
ಹ್ಞೂ.
ಓಲ್ಡ್ ಆಗ್ಬಿಟ್ಟಿದೆ ಈ ಮನೆ.
ಹ್ಞೂ, ನೀನೇ ಕಟ್ಟಿಸ್ಬಿಡು.
ಈ ಮನೆ ಯಾರು ಸಿಗಲ್ಲ.
ಇವಳು ಮೊದಲು ನಮ್ಮ ಶಾಲೆಯಲ್ಲಿ ಕೂಡ ಓದ್ತಾ ಇದ್ಲು ಈ ಹುಡುಗಿ. ಸೊ ಈಗ ಬೇರೆ ಸ್ಕೂಲ್ಗೆ ಹಾಕಿದ್ದಾರೆ, ಬಟ್ ನನ್ನ ಫ್ರೆಂಡ್ ಮಗಳು ಕೂಡ. ಸೊ ಇವಳದೇ Half Saree Function ಇದ್ದಿದ್ದು, ಹೋಗಿದ್ವಿ. ತುಂಬಾ ಖುಷಿ ಆಯಿತು. ಹುಡುಗಿ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಕೂಡ. ನಾನು ಪದೇ ಪದೇ ಹೇಳ್ತಾ ಇದ್ದೆ, ದೃಷ್ಟಿ ತೆಗ್ದಾಕಿ ಆಶಾ ಅಂತ ನನ್ನ ಫ್ರೆಂಡಿಗೆ ಹೇಳ್ತಾನೆ ಇದ್ದೆ. ಅಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆ ಇನ್ನೋಸೆನ್ಸ್ ಇರುತ್ತಲ್ವ ಆ ವಯಸ್ಸಲ್ಲಿ, ತುಂಬ ಚೆನ್ನಾಗಿದ್ಲು. ಅವ್ರ ಫ್ಯಾಮಿಲಿ ಫ್ರೆಂಡ್ಸು ತುಂಬ ಜನಕ್ಕೆ ಇನ್ವೈಟ್ ಮಾಡಿದರು. ತುಂಬ ಚೆನ್ನಾಗಿತ್ತು. ವೆಜ್ ಆ್ಯಂಡ್ ನಾನ್ ವೆಜ್ ಊಟ ಕೂಡ ಅರೇಂಜ್ ಮಾಡಿಸಿದ್ರು. ವೆಜ್ ತಿನ್ನೋರಿಗೆ ವೆಜ್ಜು, ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ಜು ಅಂಥೇಳಿ. ಇಲ್ಲಿದ್ದಾರಲ್ವ ಗ್ರೀನ್ ಸ್ಯಾರಿ, ಅವರೇ ನನ್ನ ಫ್ರೆಂಡು, ಅವ್ರ ಮಗಳೇ ಇವಳು. ಸೊ ಆಶಾ ಅಂತ. ಸೊ ತುಂಬ ಕ್ಲೋಸ್ ಫ್ರೆಂಡು. ತುಂಬ ಖುಷಿ ಆಯಿತು ನನಗೆ ಅವ್ರ ಫಂಕ್ಷನ್ಗೆ ಹೋಗಿ ವಿಸಿಟ್ ಮಾಡಿ ಬಂದಿದ್ದು, ತುಂಬಾ ಖುಷಿ. ಆ ಫಂಕ್ಷನಲ್ಲಿ ನನ್ನ ಸ್ಟೂಡೆಂಟ್ ಕೂಡ ಸಿಕ್ಕಳು. 10th standard ಇವಳು ಈಗ, ಇವಳೇ. ಸೊ ಊಟ ನಾನ್ ವೆಜ್ ಇತ್ತು, ತುಂಬ ಚೆನ್ನಾಗಿತ್ತು. ಸಿಂಪಲಾಗಿ ಗೀ ರೈಸು, ಮಟನ್ನು ಸಾಂಬಾರು, ಚಿಕನ್ನು, ಬೋಟಿ ಗೊಜ್ಜು, ಮುದ್ದೆ, ಮೊಟ್ಟೆ, ಪಾಯಸ, ಕೊನೆಗೆ ಲಾಸ್ಟಲ್ಲಿ ಬಾಳೆಹಣ್ಣು, ಬೀಡ, ಇದೆಲ್ಲ ಚೆನ್ನಾಗಿ ಒಂದು ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಿದ್ರು.
ನಾನ್ ವೆಜ್ ಊಟ ಮಾಡ್ಕೊಂಡು, ಬೀಡ ತಿನ್ಕೊಂಡು, ಫಂಕ್ಷನ್ ಮುಗಿಸ್ಕೊಂಡು, ಓಪನ್ ಹೇರು ಬಿಟ್ಕೊಂಡು ಬಾತನು ಮನೆಗೆ ಹೊರಡ್ತಾ ಇದ್ದೀವಿ. ಹಂಗೆ ಇಲ್ಲಿ ಹೊರ ಕನ್ನಡ ಲಾಗ್ ಅವ್ರು ಇದ್ದಾರೆ, ಇದೇ ಏರಿಯಾ. ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಮನೇಲಿದ್ರೆ ಮಾತಾಡ್ಸ್ಕೊಂಡು ಹೋಗ್ತೀವಿ. ಇತ್ತು ಊಟ ಓಂಕಾರ?
ಚೆನ್ನಾಗಿತ್ತು.
ಏನೇನು ತಿಂದೆ?
Chicken,
mutton,
mutton, rice,
ghee rice, ghee rice,
ghee rice ಅಷ್ಟೇ.
ವೈಟ್ ರೈಸ್. ಯಪ್ಪ, ತಿನ್ನೋಕ್ಕಾಗಲ್ಲ ನಿಜವಾಗ್ಲೂ ಅಷ್ಟು ನಾನ್ ವೆಜ್ ಊಟನ. ಬಟ್ ಚೆನ್ನಾಗಿತ್ತು ಊಟ ಎಲ್ಲ, ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿಸಿದ್ರು ಫಂಕ್ಷನ್ಸ್ ಎಲ್ಲ. ಈಗ ವರ ಮನೆಗೆ ಹೋಗ್ತಾ ಇದ್ದೀವಿ. ವರ ಕನ್ನಡ ವ್ಲಾಗ್ಸ್ ಇದ್ದಾರಲ್ಲ, ಅವ್ರ ಮನೆಗೆ ಹೋಗ್ತಾ ಇದ್ದೀವಿ.
ಅವ್ರ ಮನೆ ಹತ್ತತ್ರದಲ್ಲೇ ಬಂದಿದ್ದೀವಿ, ಅದಕ್ಕೆ ಮೀಟ್ ಮಾಡ್ಕೊಂಡು ಹೋಗೋಣ ಅಂತ. ಸೊ ಬನ್ನಿ ಹೋಗೋಣ. ವರ ಅವ್ರ ಮನೆಗೆ ಬಂದಿದ್ದೀವಿ, ವರ ಸಿಕ್ಕರು, ಖುಷಿ ಆಯಿತು. ಎಷ್ಟು ದಿನದಿಂದ ಅನ್ಕೋತಾ ಇದ್ದೀವಿ ಅವ್ರ ಮನೆಗೆ ಬರೋಣ ಅಂಥೇಳಿ. ಹತ್ರನೇ ಇದ್ದೀವಿ, ಬಟ್ ಬರೋಕ್ಕಾಗಿರ್ಲಿಲ್ಲ. ಅದಕ್ಕೆ ಹೇಳೋದು ಕಾಲ ಕೂಡಿ ಬರ್ಬೇಕೆಲ್ಲದಕ್ಕೂ ಅಂತ. ಇವತ್ತು ಬಂದಿದೆ. ಹಾಯ್ ವರ, ಖುಷಿ ಆಯ್ತಾ?
ಹಾಯ್, ತುಂಬಾ ಖುಷಿ ಆಯ್ತು. ಎಷ್ಟು ಇಲ್ಲೇ ಹತ್ರ ಇದ್ಕೊಂಡು ಎಷ್ಟು ಸಲ ಮೀಟ್ ಆಗ್ಬೇಕು ಮೀಟ್ ಆಗ್ಬೇಕಂತ ಆಗ್ಲಿಲ್ಲ.
ಎಷ್ಟು ಸಲ ಕರೆದಿದ್ದಾರೆ
ಇವತ್ತು ಅಚಾನಕ್ ಆಗಿ ಬಂದ್ರು, ತುಂಬಾ ಖುಷಿ ಆಯ್ತು.
ಹೆಂಗೆ? Thank you, thank you so much. ಪಾಪ ತುಂಬ ಸಲ ಕರೆದಿದ್ದಾರೆ, ನನಗೆ ಬರೋಕ್ಕಾಗಿಲ್ಲ. ಬಟ್ ಇವತ್ತು ಅವಕಾಶ ಕೂಡ ಬಂತು, ಖುಷಿ ಆಯಿತು. ಹಿಂಗೆ ಒಬ್ಬೊಬ್ಬರನ್ನೇ ಮೀಟ್ ಮಾಡೋಣ ಶೀಘ್ರದಲ್ಲಿ, ಎಲ್ಲ ಯೂಟ್ಯೂಬರ್ಸ್ನ, ಫ್ರೆಂಡ್ಸ್ನ. ಸೊ ಖುಷಿ ಆಯಿತು. ಹೊರ ಅವ್ರ ಮನೆ ನೀವೆಲ್ಲ ವ್ಲಾಗ್ಸಲ್ಲಿ ನೋಡಿರ್ತೀರಾ, ಹೊಸ್ದಾಗಿ ತೋರಿಸೋದೇನಿದೆ ನೋಡಿ.
ಇಲ್ಲ, ನಾನು ತೋರ್ಸ ಇಲ್ಲ,
ಹಂಗಾರೆ ತೋರಿಸಿಲ್ವಂತೆ ಅವರು.
ನಮ್ಮ ಮನೇದು ಲಾಗೆ ಮಾಡಿಲ್ಲ.
ಸಣ್ಣ ಪುಟ್ಟ ಹೋಮ್ ಟೂರ್ ಮಾಡಿ, ಚೆನ್ನಾಗಿದೆ ಓನ್ ಹೌಸು. ಮನೆ ಚೆನ್ನಾಗಿರ್ದೆಯೋ ಇಲ್ಲೋ, ಮನಸ್ಸು ಚೆನ್ನಾಗಿರ್ಬೇಕು, ಅದು ಚೆನ್ನಾಗಿದೆ ಸರ್.
ಹೌದು
ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಖುಷಿ ಆಗುತ್ತೆ. ಸೊ ಇದೇ ಥರ ಯಾವಾಗಲೂ ನಮ್ಮ ಒಂದು ಬಾಂಡಿಂಗ್ ಇರಲಿ. ಯೂಟ್ಯೂಬಿಂದ ನಾವೇನು ದುಡ್ಡು ಸಂಪಾದನೆ ಮಾಡಿದ್ದ ಅಷ್ಟೇ,
ಹೌದು, ಅದನ್ನ ಇಲ್ಲ, ಫ್ರೆಂಡ್ಸ್ನ ಸಂಪಾದನೆ ಮಾಡಿದೀವಿ.
ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ, ಅದೊಂದು ಖುಷಿ.
ಹೌದು ಹೌದು, ಖುಷಿ. ಹೌದು,
ಏನಾರ ಒಂದು ಸಣ್ಣ ಪುಟ್ಟ ಕಷ್ಟ ಸುಖ ಶೇರ್ ಮಾಡ್ತೀವಿ, ಹೇಳ್ಕೊತೀವಿ, ಒಂದು ಕಷ್ಟ ಸುಖಕ್ಕೆ ಆಗ್ತೀವಿ.
ಶೇರ್ ಮಾಡ್ಕೊಬೋದು. ಹೌದು,
ಎಷ್ಟೋ ಸಲ ನನ್ನ ಫೋನ್ಪೇ ವರ್ಕ್ ಆಗದೆ ಇದ್ದಾಗ ಹೊರ ನೆಟ್ ಹಾಕಿದ್ದಾರೆ ನನಗೆ ತಕ್ಷಣಕ್ಕೆ. ಸೊ ಆ ಥರ ಒಂದು ಫ್ರೆಂಡ್ಶಿಪ್ ಇದೆ.
ಫ್ರೆಂಡ್ಶಿಪ್ ಇರಬೇಕು, ಯಾವಾಗ ಮಾತಾಡ್ತಾ ಇರಬೇಕು, ಮೀಟ್ ಆಗ್ತಾ ಇರ್ಬೇಕು ಅವಾಗ ಅವಾಗ.
ಹಿಂಗೆ ಮೀಟ್ ಆಗ್ತಾ ಇರಬೇಕು. ನನಗೆ ಸ್ವಲ್ಪ ಕೆಲಸದ ಬ್ಯುಸಿಯಲ್ಲಿ ಆಗಿರಲಿಲ್ಲ, ಇವತ್ತು ಸಿಕ್ವಿ, ಖುಷಿ ಆಯಿತು.
ನನಗೂ ತುಂಬ ಖುಷಿ ಆಯಿತು.
Thank you ವರ.
Thank you, thank you ಬಂದಿದ್ದಕ್ಕೆ.
ನೀವು ಬನ್ನಿ ನಮ್ಮ ಮನೆಗೆ ಬೇಗ.
ಬರ್ತೀನಿ, ಖಂಡಿತ ಬರ್ತೀನಿ.
ಹಾಂ, ಓಕೆ, ಬಾಯ್ ಬಾಯ್.
ನಾವು ಹೊರ ಮನೆಗೆ ಬಂದಿದ್ದೀವಿ ಅಂದ ತಕ್ಷಣ GML bro ಕೂಡ ತುಂಬಾ ಅರ್ಜೆಂಟಿಂದ ಓಡ್ಕೊಂಬಂದರು ನಮ್ಮ ನೋಡಿ. ಹಾಗೆ ಒಂದಷ್ಟು ಶಾರ್ಟ್ಸ್ಗೆ ವೀಡಿಯೋಸ್ಗಳು ಮಾಡ್ಕೊಳ್ಳೋಣ ಅಂತ ಸುಮ್ಮನೆ ಒಂದು ವಾಕ್ ಸ್ಟೈಲಲ್ಲಿ ವೀಡಿಯೋಸನ್ನ ಶೂಟ್ ಮಾಡ್ತಾಯಿದ್ವಿ. ಟೈಮ್ ಬೇರೆ ಆಗೋಗಿತ್ತು, ಫಂಕ್ಷನ್ಗೆ ಲೇಟ್ ಆಗುತ್ತೆ ಅಂತ ಹೇಳಿ ಜಾಸ್ತಿ ಏನು ರೀಲ್ಸ್ ಅದು ಇದು ಮಾಡಲಿಕ್ಕಾಗಲಿಲ್ಲ. ಬಟ್ ಸುಮ್ಮನೆ ಹಾಗೆ ಒಂದು ವಾಕಿಂಗ್ ಸ್ಟೈಲ್ ಇರಲಿ ಅಂಥೇಳಿ ಒಂದಷ್ಟು ತಗೊಂಡ್ವಿ ಕ್ಲಿಪ್ಪಿಂಗ್ಸು. ಆ್ಯಂಡ್ ತನು ನನ್ನ ಮಗಳು, ನನ್ನ ಮಗಳಿಗಿಂತ ಹೆಚ್ಚು. ಸೊ ನನಗೆ ನನ್ನ ಮಗಳಿಲ್ಲ ಅನ್ನೋ ಕೊರತೆನ ತುಂಬಿಸಿದಾಳೆ, ನೀಗಿಸಿದಾಳೆ. ಅವಳು ಯಾವಾಗಲೂ ನನ್ನ ಮಗಳಾಗೇ ಇರ್ತಾಳೆ. ಸೊ ಹಾಗಾಗಿ ಅವಳಿಲ್ಲದೆ ನಾನು ಯಾವ ಒಂದು ಫಂಕ್ಷನ್ಗೂ ಹೋಗೋಕ್ಕೆ ಇಷ್ಟ ಆಗಲ್ಲ, ಅವಳಿಲ್ಲದೆ ನನಗೆ ಎಲ್ಲೂ ಆಚೆ ಹೋಗೋಕ್ಕೆ ಇಷ್ಟ ಆಗಲ್ಲ. ನಾನು ಎಲ್ಲಾದರೂ ಹೋಗಬೇಕಂದ್ರೆ ನನಗೆ ತನು ಜೊತೆಗಿರಲೇಬೇಕು. ಸೊ ಆ ಥರ ಒಂದು ಬಾಂಡಿಂಗು, ಆ ಬಾಂಡಿಂಗ್ ಯಾವಾಗಲೂ ಹಾಗೆ ಇರಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್ಸ್.
ಇಷ್ಟೊತ್ತು ವಿಡಿಯೋ ಇದಕ್ಕೆ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ವ್ಲಾಗ್ಸಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye. Subscribe ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.